ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Raghunatha ಅಂತ. ನಾನು ಶಿವಂ ಗುರುಕುಲದಲ್ಲಿ ಕಳೆದ ಒಂದು ವರ್ಷಗಳಿಂದ ಯಂತ್ರಶಾಸ್ತ್ರ ವಿಭಾಗದಲ್ಲಿ ಅಧ್ಯಯನ ಮಾಡುತ್ತಾ ಇದ್ದೇನೆ. ಇಲ್ಲಿ ನಮಗೆ ಶಿವಂ ಗುರುಗಳು ಹಲವಾರು ಯಂತ್ರದ ಬಗ್ಗೆ ತಿಳಿಸಿಕೊಟ್ಟಿದ್ದಾರೆ. ಈ ಯಂತ್ರಗಳ ವಿಚಾರದಲ್ಲಿ ಬರುವುದಾದರೆ ಸರ್ವಸಾಮಾನ್ಯವಾಗಿ ಎರಡು ರೀತಿಯ ಯಂತ್ರಗಳು ಇರುತ್ತದೆ. ಒಂದು ಪೂಜನೀಯ ಯಂತ್ರ ಮತ್ತು ಇನ್ನೊಂದು ಧಾರಣಾ ಯಂತ್ರಗಳು. ಈ ಪೂಜನೀಯ ಯಂತ್ರಗಳು ಎಂದರೆ ನಾವು ಮನೆಯಲ್ಲಿ ಇಡತಕ್ಕಂಥ ಅಥವಾ ದೇವರ ಕೋಣೆಯಲ್ಲಿ ಅಥವಾ ಅಂಗಡಿ ಮುಗ್ಗಟ್ಟುಗಳಲ್ಲಿ ಇರುವಂಥ ಯಂತ್ರವಾಗಿರುತ್ತದೆ. ಮತ್ತು ಧಾರಣಾ ಯಂತ್ರವೆಂದರೆ ನಾವು ನಮ್ಮ ಮೈಯ ಮೇಲೆ ನಾವು ಲಾಕೆಟ್ಗಳು ಅಥವಾ ತಾಯತಗಳು ಅಂತ ಹೇಳಿ ಏನು ಸರ್ವಸಾಮಾನ್ಯ ಕರೆಯುತ್ತೇವೆ, ಆ ಥರ ಯಂತ್ರಗಳನ್ನು ನಾವು ಹಾಕಬಹುದು. ಅದು ಧಾರಣಾ ಯಂತ್ರಗಳಾಗಿರುತ್ತವೆ. ಈ ಯಂತ್ರದ ವಿಚಾರಗಳಿಗೆ ಬಂದಾಗ ನಾವು ಹಲವಾರು ಮನೆಗಳಲ್ಲಿ ಅಥವಾ ಅಂಗಡಿಗಳಲ್ಲಿ ನೋಡಿರುತ್ತೇವೆ. ಈ ಗೋಡೆಯ ಮೇಲೆ ಅಥವಾ ದೇವರ ಕೋಣೆಯಲ್ಲಿ ಒಂದು ಚಿತ್ರದ ಶೈಲಿಯಲ್ಲಿ ರಚನಾತ್ಮಕವಾಗಿ ತಾಮ್ರದ ಹಾಳೆಯ ಮೇಲೆ ಬರೆದು ಇಟ್ಟಿರುತ್ತಾರೆ ಮತ್ತು ಅದಕ್ಕೆ ಜನರು ಎಲ್ಲ ದಿನಾಗಲೂ ಪೂಜೆ ಮಾಡುತ್ತಿರುತ್ತಾರೆ. ಈ ಯಂತ್ರದ ವಿಚಾರ ಬಂದಾಗ ನಮ್ಮ ಸಮಾಜದಲ್ಲಿ ಎರಡು ರೀತಿಯ ಟಿಪ್ಪಣಿಗಳು ಬರುತ್ತವೆ. ಕೆಲವೊಂದು ಜನರು ಈ ಯಂತ್ರವನ್ನು ಶ್ರದ್ಧೆಯಿಂದ ಭಕ್ತಿಯಿಂದ ನಂಬಿ ಆ ಯಂತ್ರಗಳಿಗೆ ಪೂಜೆ ಮಾಡಿ ತಮ್ಮ ಸಂಕಲ್ಪ ಏನು ಇದ್ದರೂ ಅದನ್ನು ಸಿದ್ಧಿ ಮಾಡಿಕೊಂಡು ಅದರಿಂದ ರಿಸಲ್ಟ್ ಬಂದು ಅದನ್ನು ಅನುಭವಿಸುತ್ತಿರುತ್ತಾರೆ. ಅದೇ ರೀತಿ ಮತ್ತೊಂದು ಸಮಾಜದ ಜನಗಳಲ್ಲಿ ಕೆಲವೊಬ್ಬರು ಹೇಳ್ತಾರೆ, ಈ ಯಂತ್ರಗಳನ್ನು ನಮ್ಮ ಮನೆಯಲ್ಲಿ ಇಟ್ಟು ನಮ್ಮ ಏನು ಅಭಿವೃದ್ಧಿ ಕಾಣಿಸ್ಲಿಲ್ಲ, ಏನು ರಿಸಲ್ಟ್ ಬರಲಿಲ್ಲ, ಇದು ಯಂತ್ರಗಳನ್ನು ಮನೆಯಲ್ಲಿ ಇಟ್ಟಾದ ಮೇಲೆ ನಮಗೆ ಕಷ್ಟಗಳು ಜಾಸ್ತಿ ಆಗೋಯಿತು, ಈ ಥರ ಎಲ್ಲ ನಕಾರಾತ್ಮಕವಾಗಿ ಮಾತನಾಡುತ್ತಿರುತ್ತಾರೆ. ನಾವು ನಮ್ಮ ಗುರುಕುಲದಲ್ಲಿ ಈ ವಿಷಯಗಳನ್ನು ನಾವು ಚರ್ಚೆ ಮಾಡಿದಾಗ ನಮ್ಮ ಶಿವಂ ಗುರುಗಳು ಹೇಳಿರುವುದು ಏನೆಂದರೆ, ಇಂದಿನ ಮಾಡ್ರನ್ ಟೆಕ್ನಾಲಜಿ, ಇಂದಿನ ಯುಗದಲ್ಲಿ ಹಲವಾರು ಟೆಕ್ನಾಲಜಿಗಳನ್ನು ಯೂಸ್ ಮಾಡಿ ನಮ್ಮ ಯಂತ್ರಗಳನ್ನು ಬರೆಯುತ್ತಾರೆ. ಲೇಸರ್ ಟೆಕ್ನಾಲಜಿ, ಮೆಟಲ್ ಕಾರ್ವಿಂಗ್, ಈ ಥರ ಯೂಸ್ ಮಾಡಿ ಬರೆದುವಂಥ ಯಂತ್ರಗಳು ನಮ್ಮ ಮಾರ್ಕೆಟಿನಲ್ಲಿ ಅಥವಾ ಆನ್ಲೈನಲ್ಲಿ ಎಲ್ಲ ಸಿಗುತ್ತದೆ. ಇದನ್ನು ನಾವು ತಗೊಂಬಂದ್ಬಿಟ್ಟು ಎಷ್ಟು ದಿನ ಪೂಜೆ ಮಾಡಿದರೂ ಅದರಿಂದ ಏನೂ ಲಾಭವಿಲ್ಲ. ಹಾಗಾಗಿ ನಾವು ಇದಕ್ಕೆ ಪರಿಹಾರವಾಗಿ ಶಿವಂ ಗುರುಗಳು ಹೇಳಿರೋ ಪ್ರಕಾರ ನಾವು ಯಾವುದೇ ಒಂದು ಯಂತ್ರವನ್ನು ತೆಗೆದುಕೊಂಡಾಗ ಅದನ್ನು ಶ್ರದ್ಧೆ, ಭಕ್ತಿ ಮತ್ತು ನಮ್ಮ ಸಂಪ್ರದಾಯದ ಪ್ರಕಾರ, ನಮ್ಮ ಸನಾತನ ಧರ್ಮದ ಪ್ರಕಾರ ಅದನ್ನು ಬರೆದು ಬೀಜಾಕ್ಷರಗಳನ್ನು ತುಂಬಿ ಅದಕ್ಕೆ ನಾವು ಆ ಯಂತ್ರಗಳಿಗೆ ಎನರ್ಜೈಸ್ ಮಾಡಿ ನಾವು ಯಾವಾಗ ನಾವು ನಿಮಗೆ ಕೊಡುತ್ತೇವೆಯೋ ಅದರಿಂದ ಉತ್ಪತ್ತಿಯಾಗುವ ವಿಕಿರಣಗಳು ಅಥವಾ ಅದರಿಂದ ಬರುವ ವೇವ್ಸ್ ನಮ್ಮ ಬಾಡಿಗೆ, ನಮ್ಮ ನಮ್ಮ ಮನೆಯಲ್ಲಿ ವಾತಾವರಣದಲ್ಲಿ ಅದನ್ನು ಮಿಕ್ಸ್ ಆಗಿ ಅದು ನಮಗೆ ಪಾಸಿಟಿವ್ ರಿಸಲ್ಟ್ಸ್ ಕೊಡುತ್ತದೆ. ಸೊ ಈ ಯಂತ್ರಗಳನ್ನು ನಾವು ಯಾವ ರೀತಿ ನಾವು ಮಾಡುತ್ತೇವೆ ಎಂದು ನಮ್ಮ ಶಿವಂ ಗುರುಗಳು ಹೇಳಿಕೊಟ್ಟಿದ್ದಾರೆ ಅಂದರೆ, ನಾವು ಯಾವುದೇ ಒಂದು ಯಂತ್ರ ರಚನೆ ಮಾಡುವಾಗ ಒಂದು ಶುಭ ಮುಹೂರ್ತ, ಶುಭ ನಕ್ಷತ್ರದಂದು ಆ ಯಂತ್ರಗಳನ್ನು ಸ್ವಯಂ ಕೈಯಿನಲ್ಲಿ ಬರೆಯಬೇಕು ನಾವು. ಮತ್ತು ಅದನ್ನು ಒಂದು ಪರ್ಟಿಕ್ಯುಲರ್ ಜಾಮೆಟ್ರಿಕಲ್ ಪೊಸಿಷನ್ ಒಳಗಡೆ ಬರೆದು ಆ ಯಂತ್ರಗಳಿಗೆ ಬೀಜಾಕ್ಷರವನ್ನು ತುಂಬಿ, ಆ ಯಂತ್ರಗಳಿಗೆ ಅಧಿವಾಸಗಳನ್ನು ಮಾಡಿ, ಅಷ್ಟೋತ್ತರಗಳನ್ನು ಮಾಡಿ, ಮತ್ತು ಅದೇ ರೀತಿ ಆ ಯಂತ್ರಗಳಿಗೆ ಅಷ್ಟೋತ್ತರ ನೈವೇದ್ಯಗಳನ್ನು ಮಾಡಿ, ನಾವು ನಿಮಗೆ ಜಪ ತಪ ಮಾಡಿ ನಿಮಗೆ ಆ ಯಂತ್ರಗಳನ್ನು ನಿಮಗೆ ಹಸ್ತಾಂತರಿಸುತ್ತೇವೆ. ನಂತರ ನೀವು ಮನೆಯಲ್ಲಿ ಆ ಯಂತ್ರಗಳನ್ನು ಇಟ್ಟಾಗ ಅದಕ್ಕೆ ದಿನನಿತ್ಯ ಪ್ರತಿನಿತ್ಯ ಅದನ್ನು ನೀವು ನೋಡುತ್ತಾ ಇರಬೇಕು. ಅದಕ್ಕೆ ನೀವು ಯಾವ ರೀತಿ ಅಂತ ಹೇಳಿದರೆ, ನಿಮ್ಮ ಮನೆಯಲ್ಲಿರುವಂಥ ಮಕ್ಕಳಂತೆ ಆ ಯಂತ್ರಗಳ ಜೊತೆಗೆ ನೀವು ಕಮ್ಯುನಿಕೇಷನ್ ಮಾಡಬೇಕು. ಅಂದರೆ ನೀವು ಮಾತನಾಡಬೇಕು. ನಿಮ್ಮ ಸಂಕಷ್ಟಗಳು ಏನೇ ಇದ್ದರೂ ಆ ಯಂತ್ರಗಳಿಗೆ ನೀವು ಹೇಳಿಕೊಂಡಾಗ ಆ ಯಂತ್ರದಲ್ಲಿ ನಾವು ಏನು ಬೀಜಾಕ್ಷರಗಳನ್ನು ಎನರ್ಜೈಸ್ ಮಾಡಿರುತ್ತೇವೆಯೋ ಆ ವೇವ್ಸ್ ನಿಮಗೆ ಬಂದು ಅದನ್ನು ನಿಮ್ಮ ಮಾನಸಿಕವಾಗಿ ಅಥವಾ ನಿಮ್ಮ ದೈಹಿಕವಾಗಿ ಏನೆಲ್ಲ ನಿಮ್ಮ ಪ್ರಶ್ನೆಗಳಿರುತ್ತೋ ಅದಕ್ಕೆ ಒಂದು ಇಂಡೈರೆಕ್ಟಾಗಿ ನಿಮಗೆ ಆನ್ಸರ್ ಕೊಡುತ್ತದೆ. ಹಾಗಾಗಿ ನೀವು ನಾವು ನಿಮಗೆ ಯಂತ್ರ ಕೊಟ್ಟಾಗ ನಮ್ಮ ಕೆಲಸ ಆಗುತ್ತೆ ಅಂತ ಅಂದುಕೊಳ್ಳಬಾರದು. ನೀವು ಆ ಮನೆಯ ಯಂತ್ರಗಳನ್ನು ಇಟ್ಟುಕೊಂಡು ದಿನಾಗಲೂ ನಾವು ಕೊಟ್ಟಿರುವಂತಹ ಮಂತ್ರಗಳನ್ನು, ಜಪಗಳನ್ನು ಮತ್ತು ಅಷ್ಟೋತ್ತರಗಳನ್ನು ಹೇಳಿ ನೈವೇದ್ಯಗಳನ್ನು ಕೊಟ್ಟು ಆ ಯಂತ್ರವನ್ನು ನಾವು ಪೂಜಿಸಬೇಕು. ಈ ರೀತಿ ಮಾಡಿದಾಗ ಆ ಯಂತ್ರವು ಖಡಾಖಂಡಿತವಾಗಿ ನಿಮಗೆ ಒಂದು ಪಾಸಿಟಿವ್ ಎನರ್ಜಿ, ಪಾಸಿಟಿವ್ ವೈಬ್ಸನ್ನು ನಿಮ್ಮ ಮನೆಯಲ್ಲಿ ಕ್ರಿಯೇಟ್ ಮಾಡುತ್ತದೆ. ಮತ್ತು ನಿಮ್ಮ ಸಂಕಲ್ಪ ಏನೇ ಇದ್ದರೂ ಅದಕ್ಕೆ ಒಂದು ಸಕಾರಾತ್ಮಕವಾಗಿ ನಿಮಗೆ ಅದೊಂದು ದಾರಿಯನ್ನು ತೋರಿಸುತ್ತದೆ ಎಂದು ನಮ್ಮ ಶಿವಂ ಗುರುಗಳು ಹೇಳಿಕೊಟ್ಟಿರುತ್ತಾರೆ. ನಮಸ್ಕಾರ.